ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಟೊಮೆಟೊ ರೈಸ್ ನೋಡ್ರಿ. ಭಾಳ ಅಂದ್ರೆ ಭಾಳ ಹಸಿವಾಗೈತಿ, ಆದ್ರೆ ಜಾಸ್ತಿ ಏನೋ ಮಾಡ್ಕೊಂಡು ತಿನ್ನುವಂಥ ಮನಸ್ಸಿಲ್ಲ ಅಂದಾಗ ಇಂಥ ಒಂದು ರೈಸ್ನ ಮಾಡ್ಕೋಬಹುದು ನೋಡ್ರಿ. ಅಷ್ಟೇ ಅಲ್ರಿ, ಬೆಳಗಿನ ನಾಷ್ಟಕ್ಕಾದ್ರೂ ಅಷ್ಟೇ ರೀ, ಈ ಒಂದು ರೆಸಿಪಿ ಪರ್ಫೆಕ್ಟಾಗಿ ಇರ್ತೈತೆ ನೋಡ್ರಿ. ಈ ಒಂದು ರೆಸಿಪಿ ಮಾಡೋಕೆ ನಿಮ್ಗೆ ಜಾಸ್ತಿ ಐಟಮ್ಸು ಬೇಕಾಗಂಗಿಲ್ಲ ರೀ, ಮತ್ತು ಭಾಳಷ್ಟು ಟೈಮ್ನು ತೊಗೊಳಂಗಿಲ್ಲ ನೋಡ್ರಿ. ಹಾಗಾದ್ರೆ ಮತ್ತ್ಯಾಕೆ ತಡ ರೀ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ಈ ಟೊಮೆಟೊ ರೈಸ್ ಮಾಡ್ಕೊಳಕ ನಾವಿಲ್ಲಿ ಮೊದಲಿಗೆ ಸ್ಟವ್ ಆನ್ ಮಾಡ್ಕೊಂಡು ಒಂದು ಫ್ರೈಯಿಂಗ್ ಪ್ಯಾನ್ ಇಟ್ಕೊಂಡಿವ್ರಿ. ಇದಕ್ಕೆ ನಾವೀಗ ಒಂದು 2ರಿಂದ 3 ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೊಂಡಿವಿ ನೋಡ್ರಿ. ಈ ರೈಸ್ ಮಾಡ್ಕೊಳಕ ಜಾಸ್ತಿ ಏನು ಎಣ್ಣೆ ಬೇಕಾಗೋದಿಲ್ಲ ನೋಡ್ರಿ. ಈಗ ಈ ಎಣ್ಣೆ ಸ್ವಲ್ಪ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ಒಂದು 2 ಟೀ ಸ್ಪೂನ್ ಆಗುವಷ್ಟು ಶೇಂಗಾ ಹಾಕೊಂಡಿವಿ ನೋಡ್ರಿ. ಈ ಶೇಂಗಾ ಸ್ವಲ್ಪ ಕ್ರಿಸ್ಪಿ ಆಗ್ಬೇಕು ನೋಡ್ರಿ, ಅಲ್ಲಿ ತನಕ ಇದನ್ನು ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಹಿಂಗೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋದ್ರಿಂದ ಶೇಂಗಾ ರೈಸ್ ಒಳಗೆ ಭಾಳ ಹೊತ್ತಿನ ತನಕ ಕ್ರಿಸ್ಪಿಯಾಗನ ಇರ್ತಾವೆ ನೋಡ್ರಿ. ಮತ್ತು ಹಿಂಗೆ ಫ್ರೈ ಮಾಡಿಟ್ಕೊಂಡು ರೈಸ್ ರೆಡಿ ಆದ್ಮೇಲೆ ಮ್ಯಾಲೆ ಹಾಕ್ಕೊಂಡು ತಿಂದ್ರಂತೂ ಕುರುಮ್ ಕುರುಮ್ ಅಂತ ಕ್ರಿಸ್ಪಿಯಾಗಿ ಮಸ್ತ್ ಇರ್ತಾವೆ ನೋಡ್ರಿ. ಮತ್ತು ಹಿಂಗೆ ಶೇಂಗಾ ಯಾವಾಗಲೂ ಫ್ರೈ ಮಾಡ್ಕೋಬೇಕಾದ್ರೆ ಮೀಡಿಯಮ್ ಫ್ಲೇಮ್ ಇಲ್ಲ ಲೋ ಫ್ಲೇಮ್ ಒಳಗೆ ಫ್ರೈ ಮಾಡ್ಕೋರಿ. ಹಿಂಗೆ ಫ್ರೈ ಆದ್ರೆ ಸಾಕ್ರಿ, ಒಂದು ಪ್ಲೇಟಿಗೆ ಎಲ್ಲಾನು ತಕ್ಕೊಂಡು ಬಿಡ್ಬೇಕು ನೋಡ್ರಿ. ಹಿಂಗೆ ಶೇಂಗಾ ಫ್ರೈ ಮಾಡ್ಕೊಂಡ್ಮೇಲೆ ಅದ ಫ್ರೈಯಿಂಗ್ ಪ್ಯಾನ್ಕ ಸ್ವಲ್ಪ ಸಾಸ್ವಿ ಹಾಕೊಂಡಿವಿ ನೋಡ್ರಿ. ಈ ಸಾಸ್ವಿ ಸ್ವಲ್ಪ ಚಟ್ಪಟ ಅಂತ ಸಿಡಿಲ್ರಿ. ಇದು ಸಿಡಿದ ತಕ್ಷಣ ಇದಕ್ಕೆ ಜೀರಿಗೆ ಹಾಕೊಂಡಿವಿ ನೋಡ್ರಿ. ಈ ಜೀರಿಗೆ ಸಾಸ್ವಿ ಎಲ್ಲ ಸಾಮಾನ್ಯವಾಗಿ ನಾವು ಒಗ್ಗರಣೆಗೆ ಹಾಕ್ತೀವಲ್ರಿ, ಅಷ್ಟು ಹಾಕಿದ್ರೆ ಸಾಕ್ರಿ. ಈಗ ಇದಕ್ಕೆ ಒಂದು ಕಡ್ಡಿ ಅಷ್ಟು ಕರಿಬೇವನು ಹಾಕೊಂಡಿವಿ ನೋಡ್ರಿ. ಈ ಕರಿಬೇವು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಆಗಲ್ರಿ, ಸ್ವಲ್ಪ ಕ್ರಿಸ್ಪಿ ಆದ್ರೆ ರುಚಿ ಅಂತೂ ಮಸ್ತ್ ಅನಿಸ್ತೈತ್ರಿ. ಹಾಗಾಗಿ ಎಣ್ಣೆ ಒಳಗೆ ಒಂದು 2 ಸೆಕೆಂಡ್ ಆದರೂ ಇದನ್ನು ಫ್ರೈ ಮಾಡ್ಕೋರಿ. ಈಗ ಹಿಂಗೆ ಜೀರಿಗೆ, ಸಾಸ್ವಿ, ಕರಿಬೇವು ಎಲ್ಲಾನು ಸ್ವಲ್ಪ ಚಲೋ ತಂಗೆ ಫ್ರೈ ಆದ್ಮೇಲೆ ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಿದ್ವಿ, ಅದನ್ನು ಹಾಕೊಂಡಿವ್ರಿ. ಈ ಒಂದು ರೈಸ್ ಮಾಡ್ಕೊಳಕ ನೀವು ಎಷ್ಟು ಉಳ್ಳಾಗಡ್ಡಿ ಮತ್ತು ಟೊಮ್ಯಾಟೊ ಜಾಸ್ತಿ ಹಾಕೋತಿರಲ್ರಿ, ಅಷ್ಟು ರುಚಿ ಚಲೋ ಅನ್ಸುತ್ತೆ ನೋಡ್ರಿ. ಈ ಉಳ್ಳಾಗಡ್ಡಿ ಸ್ವಲ್ಪ ಬಾಡ್ಬೇಕು ನೋಡ್ರಿ, ಅಲ್ಲಿ ತನಕ ಫ್ರೈ ಮಾಡ್ಕೋಬೇಕ್ರಿ. ಒಂದು 2 ನಿಮಿಷ ಫ್ರೈ ಮಾಡ್ಕೊಂಡ್ರೆ ಸಾಕ್ರಿ, ಮೆತ್ತಗೂ ಆಕೈತ್ರಿ ಉಳ್ಳಾಗಡ್ಡಿ ಮತ್ತು ಕಲರ್ನು ಚೇಂಜ್ ಆಕೈತೆ ನೋಡ್ರಿ. ಹಿಂಗೆ ಈ ಉಳ್ಳಾಗಡ್ಡಿ ಸ್ವಲ್ಪ ಚಲೋ ತಂಗೆ ಫ್ರೈ ಆಗ್ತಿದ್ದಂಗೆ ಒಂದು ಟೊಮೆಟೊನ ಹಿಂಗೆ ಸಣ್ಣ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವಿ ನೋಡ್ರಿ. ನಾವಿಲ್ಲಿ ಒಂದು ಟೊಮೆಟೊ ಹಾಕೊಂಡಿವ್ರಿ. ನೀವು ಜಾಸ್ತಿ ಹುಳಿ ತಿನ್ನೋದಾದ್ರೆ 2 ಅಥವಾ 3 ಟೊಮೆಟೊನು ಹಾಕೋಬಹುದ್ರಿ. ನಾವಿಲ್ಲಿ ಒಗ್ಗರಣೆಗೆ ಹಾಕುವಂಥ ಎಲ್ಲ ಪದಾರ್ಥನೂ ಒಂದು ಪ್ಲೇಟ್ ರೈಸಿಗೆ ತೋರ್ಸಾತೀವಿ ನೋಡ್ರಿ. ಈಗ ಈ ಟೊಮ್ಯಾಟೊಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡಿವಿ ನೋಡ್ರಿ. ಹಿಂಗೆ ಉಪ್ಪು ಹಾಕೊಳ್ಳೋದ್ರಿಂದ ಬೇಗ ಟೊಮೆಟೊ ಮೆತ್ತಗಾಗುತ್ತಂತ ಅಷ್ಟೇ ರೀ. ಮತ್ತು ಹಿಂಗೆ ಉಪ್ಪು ಹಾಕಿ ಈ ಉಳ್ಳಾಗಡ್ಡಿ ಟೊಮೆಟೊ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಗ್ಗರಣೆನೂ ಜಲ್ದಿ ಆಕೈತ್ರಿ. ಈಗ ಒಂದು 2 ಸೆಕೆಂಡ್ ಈ ಟೊಮ್ಯಾಟೊ ಎಲ್ಲ ಚಲೋ ತಂಗೆ ಫ್ರೈ ಆದ್ರೆ ಸಾಕು ನೋಡ್ರಿ. ಜಾಸ್ತಿ ಏನು ಫ್ರೈ ಮಾಡ್ಕೋಬೇಕಾಗಿಲ್ರಿ, ಜಸ್ಟ್ ಒಂದು 2 ಸೆಕೆಂಡ್ ಫ್ರೈ ಮಾಡ್ಕೊರಿ. ಈ ಟೊಮ್ಯಾಟೊ ಸ್ವಲ್ಪ ಮೆತ್ತಗಾದ್ರೆ ಸಾಕು ನೋಡ್ರಿ. ಈ ಟೊಮ್ಯಾಟೊ ಹಿಂಗೆ ಮೆತ್ತಗಾಗ್ತಿದ್ದಂಗೆ ಇದಕ್ಕೊಂದು ಅರ್ಧ ಟೀ ಸ್ಪೂನ್ ಅಷ್ಟು ಗರಂ ಮಸಾಲ ಮತ್ತು ಇದ್ರ ಜೊತೆಗಿನ ಒಂದು 2 ಚಿಟಿಕೆಯಷ್ಟು ಅರ್ಶಿನ ಪುಡಿನೂ ಹಾಕೊಂಡಿವ್ರಿ.
ಮತ್ತು ಖಾರಕ್ಕೆ ನಾವಿಲ್ಲಿ 1 ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿವಿ ನೋಡ್ರಿ. ನೀವು ಖಾರ ಜಾಸ್ತಿ ತಿನ್ನೋದಾದ್ರೆ ಇದಕ್ಕಿಂತನೂ ಜಾಸ್ತಿ ಹಾಕೋಬೋದ್ರಿ, ಇಲ್ಲ ಅಂದ್ರೆ ನೀವು ಕಡಿಮೆ ತಿನ್ನೋದಾದ್ರೆ ಸ್ವಲ್ಪ ಖಾರನೂ ಕಡಿಮೆ ಮಾಡ್ಕೋಬೋದ್ರಿ. ನಿಮ್ಗೆ ರುಚಿಗೆ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಖಾರನ ಹೆಚ್ಚು ಕಮ್ಮಿ ಮಾಡ್ಕೋರಿ. ಈಗ ನಾವು ಈ ಒಗ್ಗರ್ಣಿಗೆ ಹಾಕೊಂಡಿರುವಂಥ ಉಪ್ಪು, ಖಾರ, ಮಸಾಲೆ ಎಲ್ಲಾನು ಚಲೋ ತಂಗಿ ಒಂದ್ 2 ಸೆಕೆಂಡ್ ಆದ್ರೂ ಫ್ರೈ ಆಗ್ಬೇಕು ನೋಡ್ರಿ. ಆಗ ಅಕಸ್ಮಾತ್ ಖಾರದ ಘಾಟ್ ಏನ್ರ ಇದ್ರ ಕಡಿಮೆ ಆಗತ್ರಿ. ಮತ್ತು ಮಸಾಲೆ ಎಲ್ಲಾನು ಚಲೋ ತಂಗಿ ಫ್ರೈ ಆದ್ರೆ ರೈಸದ ಟೇಸ್ಟ್ನು ಚಲೋ ಆಗ್ತೈತೆ ನೋಡ್ರಿ. ಈಗ ಈ ಒಗ್ಗರಣೆ ರೆಡಿ ಆಯ್ತು ನೋಡ್ರಿ. ಇದಕ್ಕೆ ನಾವು 1 ಪ್ಲೇಟ್ ಅಷ್ಟು ರೈಸ್ ಹಾಕೊಂತೀವಿ ನೋಡ್ರಿ. ನೀವು ಯಾವುದಾದ್ರೂ ಅನ್ನ ತೊಗೋಬೋದ್ರಿ. ಅಕಸ್ಮಾತ್ ರಾತ್ರಿ ಮಾಡಿದ ಅನ್ನ ಉಳಿದಿದ್ರೆ ಅದರಿಂದನೂ ಮಾಡ್ಕೋಬೋದ್ರಿ, ಇಲ್ಲಾಂದ್ರೆ ನೀವು ಬಿಸಿಯಾಗಿ ಮಾಡಿದಂಥ ಅನ್ನದಿಂದನೂ ಮಾಡ್ಕೋಬೋದ್ರಿ. ಈಗ ನೋಡ್ರಿ, ಆಗಲೇ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ರಿ ಶೇಂಗಾ, ಅದನ್ನ ಈಗ ಲಾಸ್ಟಿಗೆ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಲಾಸ್ಟಿಗೆ ಹಾಕೊಳ್ಳೋದ್ರಿಂದ ಶೇಂಗಾ ಕ್ರಿಸ್ಪಿಯಾಗಿನ ಉಳಿತಾವ್ ನೋಡ್ರಿ. ಈಗ ಈ ಒಗ್ಗರಣೆ ಎಲ್ಲಾನು ಅನ್ನದ ಜೊತೆ ಚಲೋ ತಂಗಿ ಹೊಂದ್ಕೋಬೇಕು ನೋಡ್ರಿ. ಹಂಗೆ ಚಲೋ ತಂಗಿ ಮಿಕ್ಸ್ ಮಾಡ್ಬೇಕ್ರಿ. ನೀವೇ ಈ ಟೊಮೆಟೊ ರೈಸ್ ಮಾಡ್ಕೊಳಕ ಬಾಸ್ಮತಿ ಅಕ್ಕಿನ ಯೂಸ್ ಮಾಡ್ಬೇಕಂತ ಏನೂ ಇಲ್ರಿ. ನೀವು ಮನಿ ಒಳಗೆ ಡೈಲಿ ಯೂಸ್ ಮಾಡುವಂಥ ಅನ್ನದಿಂದನ ಮಾಡ್ಕೋಬಹುದ್ರಿ. ನೀವು ಅಕಸ್ಮಾತ್ ರೇಷನ್ ಅಕ್ಕಿ ಬಳಸ್ತಿದ್ರ ಅದರಿಂದನೂ ಮಾಡ್ಕೊಂಡ್ರೆ ನಡಿತೈತ್ರಿ. ನೀವು ಯಾವುದೇ ಅಕ್ಕಿಯಿಂದ ಮಾಡಿದ ಅನ್ನ ತಗೊಂಡ್ರು ಈ ಒಂದು ರೈಸ್ ಪರ್ಫೆಕ್ಟಾಗಿ ಬರ್ತೈತೆ ನೋಡ್ರಿ. ಹಿಂಗೆ ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದಕ್ಕೆ ಸ್ವಲ್ಪ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಕೊತ್ತಂಬರಿ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ಕೊತ್ತಂಬರಿ ಹಾಕೊಂಡ್ಮೇಲೆ ಇನ್ನೊಂದ್ಸಲ ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೋರಿ. ಮತ್ತು ಇದನ್ನ ಆದಷ್ಟು ಬಿಸಿ ಬಿಸಿ ಇರುವಾಗನ ಸರ್ವ್ ಮಾಡ್ರಿ. ಟೊಮೆಟೊ ರೈಸ್ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ನಿಮ್ಗೆ ನಾವು ಯಾವ ತರಹದ ಅಡುಗೆಗಳನ್ನ ಮಾಡಿ ತೋರಿಸ್ಬೇಕು ಅನ್ನೋದನ್ನು ನಮ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೀವು ಕಮೆಂಟ್ ಮಾಡಿ ತಿಳಿಸಿದಂಥ ಅಡುಗೆನ ನಾವು ನಿಮ್ಗೆ ಮಾಡಿ ತೋರಿಸುವಂತಹ ಪ್ರಯತ್ನ ಮಾಡ್ತೀವ್ರಿ. ಅಷ್ಟೇ ಅಲ್ರಿ, ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.